ಇವತ್ತು ನಾನು ಒಂದು ಸ್ಪೆಷಲ್ ಚೂಡಾ ರೆಸಿಪಿ ಶೇರ್ ಮಾಡಕತ್ತೀನಿ ರೀ. ಇದು ಹೆಲ್ದಿ ಅಷ್ಟೇ ಅಲ್ದ ಭಾಳ ಅಂದ್ರೆ ಭಾಳ ರುಚಿನೂ ಆಗ್ತೈತಿ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಗೀತಾ, Paakashringarದ ಅಡುಗೆ ಮನೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮೊದಲ ನಾ ಇಲ್ಲೇ ಒಂದು ದೊಡ್ಡ ಕಡಾಯಿ ಬಿಸಿ ಮಾಡಕ್ಕಿಟ್ಟಿದ್ರಾಗ ಒಂದು 150 ಗ್ರಾಮಷ್ಟು ಚುನ್ಮರಿ ಹಾಕಿ ಹುರಿಯಾಕತ್ತೀನಿ ರೀ. ನೀವು ಯಾವ್ದಾರ ಚುನ್ಮರಿ ತಗೋರು ನಡಿತೈತಿ. ಸಣ್ಣ ಉರಿ ಒಳಗೆ ಕೈ ಬಿಡ್ಲಾರ್ದದನ್ನು ಚಲೋ ತಂಗೆ ಗರಿ ಗರಿ ಆಗೋತನ ಹುರಿತೀನಿ. ನೋಡ್ರಿ, ಎಷ್ಟು ಗರಿ ಗರಿ ಆಗಬೇಕು ಅಂದ್ರೆ ಚೂಡ ಭಾಳ ರುಚಿ ಆಗ್ತಾವು. ಇದನ್ನು ತೆಗೆದು ನೆಕ್ಸ್ಟ್ ನಾನು ಇದ ಕಡಾಯಿ ಒಳಗೆ ಒಂದು ಅರ್ಧ ಬೌಲಷ್ಟು, ಅಂದ್ರೆ ನಾ ಎಷ್ಟು ಚುನ್ಮರಿ ತೊಗೊಂಡಿದ್ನಲ್ರಿ ಅದ್ರ ಅರ್ಧದಷ್ಟು ಮಖಾನ ಹಾಕಿ ಇದನ್ನು ಗರಿ ಗರಿ ಆಗೋತನ ಚಲೋ ತಂಗೆ ಹುರಿತೀನಿ. ಕಮಲದ ಬೀಜ, ತಾವರೆ ಬೀಜ ಅಥವಾ ಮಖಾನ ಇದು ಆರೋಗ್ಯಕ್ಕೆ ಎಷ್ಟು ಒಳ್ಳೇದಂಥೇಳಿ ಯಾರಿಗೆ ಗೊತ್ತಿಲ್ಲ ಹೇಳ್ರಿ. ಇದು ಗರಿ ಗರಿ ಆಗಕ್ಕೆ ಸ್ವಲ್ಪ ಟೈಮ್ ಹಿಡಿತೈತ್ರಿ. ಚುನ್ಮರಿಗತ್ಲೆ ಇದು ಜಲ್ದಿ ಕ್ರಿಸ್ಪಿ ಆಗೋದಿಲ್ಲ. ಅದಕ್ಕೆ ಸಣ್ಣ ಉರಿ ಒಳಗೆ ಇದನ್ನು ಕೈ ಬಿಡ್ಲಾರ್ದ ನಾವು ಹುರ್ಕೊಂತನೇ ಇರಬೇಕು. ಕೈ ಬಿಟ್ಟರೆ ಹೊತ್ತಾವು, ಅದಕ್ಕೆ ಕೈ ಬಿಡಕ್ಕೆ ಹೋಗ್ಬ್ಯಾಡ್ರಿ. ಈ ಮಖಾನ ಐತಲ್ರಿ, ಬರೀ ವೇಟ್ ಲಾಸಿಗಷ್ಟೇ ಹೆಲ್ಪ್ ಆಗಂಗಿಲ್ಲ, ನಮ್ಮ ಕೂದಲು ಚರ್ಮಕ್ಕೂ ಇದು ಭಾಳ ಒಳ್ಳೇದು. ಇದರಲ್ಲೇ ಬರೀ ಸ್ನ್ಯಾಕ್ಸ್ ಅಷ್ಟೇ ಅಲ್ದ ಉಂಡಿ, ಪಾಯಸ, ಕೀರು, ಪಲ್ಯ ಹಿಂಗೆ ಇನ್ನೂ ಭಾಳಷ್ಟು ರೆಸಿಪಿ ಮಾಡ್ತಾರೆ. ಒಂದ್ಸಲ ಮಖಾನ ಬೆನಿಫಿಟ್ಸ್ ಅಂತ ಹೇಳಿ ಗೂಗಲ್ ಮಾಡಿ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತಿ. ಸಣ್ಣ ಉರಿ ಒಳಗೆ ಒಂದು 2-3 ನಿಮಿಷ ತನಕ ಚಲೋ ತೆಂಗೆ ಹುರಿದ್ಯಾರಿ. ಈಗ ಮಖಾನ ಫುಲ್ ಗರಿ ಗರಿ ಆಗ್ಯಾವು. ಇದನ್ನು ತೆಗೆದು ಚುನ್ಮರಿ ಪ್ಲೇಟ್ನಾಗ ಹಾಕಿ ಎತ್ತಿಡ್ತೀನಿ. ಆಮೇಲೆ ಇದ ಕಡಾಯಿ ಒಳಗೆ ಒಂದು 2 ಟೇಬಲ್ ಸ್ಪೂನಷ್ಟು ಕುಶ್ಬಿ ಎಣ್ಣೆ ಹಾಕಕತ್ತೀನಿ ರೀ. ಗಾಣದ ಶುದ್ಧ ಕುಶ್ಬಿ ಎಣ್ಣೆ. ನಿಮ್ಮ ಕಡೆ ಕುಶ್ಬಿ ಎಣ್ಣೆ ಇಲ್ಲಪ್ಪ ಅಂತಂದ್ರೆ ನೀವು ಶೇಂಗಾ ಎಣ್ಣೆ ಅಥವಾ ರೆಗ್ಯುಲರ್ ನೀವು ಅಡುಗೆಗೆ ಯಾವ್ದು ಎಣ್ಣೆ ಬಳಸ್ತಿರಲ್ಲ ಅದನ್ನು ಬಳಸ್ಬೋದು. ಎಣ್ಣೆ ಚಲೋ ತೆಂಗೆ ಬಿಸಿ ಆದ್ಮೇಲೆ ಇದ್ರಾಗ ಒಂದು 1/4 ಕಪ್ಪಷ್ಟು ಶೇಂಗಾ ಹಾಕಿ ಹುರಿಯಾಕತ್ತೀನಿ ರೀ. ಶೇಂಗಾನ ಒಂದು ಅರ್ಧ ಫ್ರೈ ಮಾಡಿದ ಮೇಲೆ ಇದ್ರಾಗ ಕಟ್ ಮಾಡಿದ ಒಂದು 8-10 ಬಾದಾಮ್ ಹಾಕಿ ಇದನ್ನು ಶೇಂಗಾ ಜೊತೆ ಸ್ವಲ್ಪ ತನ ಹುರಿತೀನಿ. ಆಮೇಲೆ ಒಂದು 8-10 ಗೋಡಂಬಿ, ಒಂದು 1/4 ಕಪ್ಪಷ್ಟು ಕರಿಬೇವು, 10-12 ಒಣ ದ್ರಾಕ್ಷಿ, 1 ಟೇಬಲ್ ಸ್ಪೂನಷ್ಟು ಕುಂಬಳಕಾಯಿ ಬೀಜ, 1 ಟೇಬಲ್ ಸ್ಪೂನಷ್ಟು ಸೂರ್ಯಕಾಂತಿ ಬೀಜ, 1 ಟೇಬಲ್ ಸ್ಪೂನಷ್ಟು ಕರ್ಬೂಜದ ಬೀಜ, 1 ಟೇಬಲ್ ಸ್ಪೂನಷ್ಟು ಅಗಸಿ ಮತ್ತು 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ಹಾಕಿದ್ದಾರೆ. ಈ ಎಲ್ಲ ಸಾಮಗ್ರಿನ ನೀವು ನಿಮ್ಮ ಇಷ್ಟದ ಪ್ರಕಾರ ಹೆಚ್ಚು ಕಡಿಮೆ ಹಾಕೋಬೋದು. ಈಗ ಮೀಡಿಯಮ್ ಫ್ಲೇಮ್ನಾಗ ಈ ಎಲ್ಲ ಸಾಮಗ್ರಿನ ಸ್ವಲ್ಪ ಹೊತ್ತನ ಫ್ರೈ ಮಾಡ್ತೇನೆ. ಹುಡುಗರು ಸ್ಕೂಲಿಂದ ಬರ್ತಾವಲ್ರಿ, ಅವಾಗ ಈ ಸ್ನ್ಯಾಕ್ಸ್ ತಿನ್ನಕ್ಕೆ ಕೊಡ್ರಿ. ಇದು ಭಾಳ ರುಚಿ ಇರ್ತೈತಿ, ಭಾಳ ಟೇಸ್ಟಿ ಇರ್ತೈತಿ. ಹಾಗಾಗಿ ಅವ್ರಿಗೆ ಗ್ಯಾರಂಟಿ ಲೈಕ್ ಆಗ್ತೈತಿ. ಆಮೇಲೆ ನಮಗೂ ನಮ್ಮ ಮಕ್ಕಳು ಹೆಲ್ದಿ ಹೋಮ್ ಮೇಡ್ ಸ್ನ್ಯಾಕ್ಸ್ ತಿಂದ್ರಪ್ಪ ಅಂತೇಳಿ ಖುಷಿನೂ ಆಗ್ತೈತಿ.
ಒಂದು 2 ನಿಮಿಷ ಇದನ್ನು ಚಲೋ ತಂಗೆ ಹುರಿದ ಮೇಲೆ ಈ ಎಲ್ಲ ಸಾಮಗ್ರಿಗೆ ಗರಿ ಗರಿ ಆಗ್ಯಾವ್ರಿ. ಈಗ ಗ್ಯಾಸ್ ಆಫ್ ಮಾಡಿ ನೆಕ್ಸ್ಟ್ ಇದ್ರಾಗ 1 ಟೀ ಸ್ಪೂನಷ್ಟು ಖಾರ ಪುಡಿ, ರುಚಿಗೆ ತಕ್ಕಷ್ಟು ಪಿಂಕ್ ಸಾಲ್ಟ್, 1 ಟೀ ಸ್ಪೂನಷ್ಟು ಹವೀಜ್ ಪುಡಿ ಅಂದ್ರೆ ಧನಿಯಾ ಪುಡಿ, ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ಒಂದು 1/4 ಟೀ ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕಿದ್ದಾರೆ. ಎಲ್ಲ ಮಸಾಲೆ ಸಾಮಗ್ರಿನ ಚಲೋ ತಂಗೆ ಮಿಕ್ಸ್ ಮಾಡಿದ್ಮೇಲೆ ನೆಕ್ಸ್ಟ್ ಇದ್ರಾಗ ಹುರಿದಿದ್ದು ಮಕಾನ ಮತ್ತು ಚುನ್ಮರಿ ಹಾಕಿ ಗ್ಯಾಸ್ ಆನ್ ಮಾಡಿದ್ದಾರೆ. ಸಣ್ಣ ಉರಿ ಒಳಗೆ ಸ್ವಲ್ಪ ಹೊತ್ತನ ಇದನ್ನು ಚಲೋ ತಂಗೆ ಹುರಿತೀನಿ. ಎಲ್ಲ ಸರಿಯಾಗಿ ಮಿಕ್ಸ್ ಮಾಡಿದ್ಮೇಲೆ ಹುರಿದ್ಮೇಲೆ ಒಂದ್ಸಲ ಟೇಸ್ಟ್ ಮಾಡಿ ನೋಡ್ರಿ. ಖಾರ ಉಪ್ಪು ಏನಾರ ಹೆಚ್ಚು ಕಮ್ಮಿ ಆಗಿತ್ತಪ್ಪ ಅಂತಂದ್ರೆ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಅದನ್ನು ಸರಿ ಮಾಡಿರಿ. ಆಮೇಲೆ ಗ್ಯಾಸ್ ಆಫ್ ಮಾಡಿರಿ. ಪೂರ ತಣ್ಣಗಾಗೋತನ ಅದನ್ನು ಹಿಂಗೆ ಇದ ಕಡಾಯಿ ಒಳಗೆ ಬಿಡ್ರಿ. ಯಾಕಂದ್ರೆ ಕಡಾಯಿ ಇನ್ನೂ ಬಿಸಿ ಇರುತ್ತಲ್ಲ, ಅವಾಗ ಚೂಡ ಇನ್ನೂ ಸ್ವಲ್ಪ ಗರಿ ಗರಿ ಆಗ್ತಾವು. ಪೂರ ತಣ್ಣಗಾದ್ಮೇಲೆ ಒಂದು ಏಟೆಡ್ ಬಾಕ್ಸ್ನಾಗ ಹಾಕ್ರಿ. ಒಂದು 8 ದಿನ ಸ್ಟೋರ್ ಮಾಡಿ ಇಟ್ಕೊಂಡು ನಿಮ್ಗೆ ಬೇಕಾದಾಗ ಮಸ್ತ್ ಗರಿ ಗರಿ Healthy snacks ನ ಎಂಜಾಯ್ ಮಾಡಿರಿ. ಇವತ್ತಿನ ರೆಸಿಪಿ ನಿಮ್ಗೇನ್ರಿ ಚಲೋ ಅನ್ಸಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ನೆನಪು ಹಾರಕ್ಕೆ ಹೋಗ್ಬ್ಯಾಡ್ರಿ. Thank you.